ಬಡ ಕುಟುಂಬ ಇದೆ, ಜಯಕರ್ ಬಂಗೇರ ಮತ್ತು ವಿಜಯಲಕ್ಷ್ಮಿ ಬಂಗೇರ ಅವರ ಇಬ್ಬರು ಮಕ್ಕಳಿದ್ದಾರೆ, ಕಿರಣ್ ಬಂಗೇರ ಮತ್ತು ಕಿಶನ್ ಬಂಗೇರ ಅಂತ ಹೇಳಿ. ಸೊ ಕಿರಣ ಬಂಗೇರ ಹುಡುಗಿ, ಅವಳು ಇಪ್ಪತ್ತೊಂಬತ್ತು ವರ್ಷ ಅವಳಿಗೆ. ಅವಳು ಮನೆಯಲ್ಲಿ ಬೆಡ್ಡಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಇಬ್ಬರು ಮಕ್ಕಳು ಕೂಡ ರಕ್ತ ಸಂಬಂಧದಲ್ಲಿ, ಆ, ಅಪ್ಪ ಅಮ್ಮ ಇಬ್ಬರು ಕೂಡ ರಕ್ತ ಸಂಬಂಧದಲ್ಲಿ ಮದುವೆ ಆಗಿರುವ ಕಾರಣ, ಸೊ ಹದಿನಾಲ್ಕು ವರ್ಷ ವಯಸ್ಸಾಗೋ ತನಕ ಮಕ್ಕಳು ಆರಾಮಿದ್ದವರು ಸಡನ್ ಆಗಿ ಅವ್ರದ್ದು ದೇಹದಲ್ಲಿ ದೌರ್ಬಲ್ಯಗಳು ಕಂಡು ಬಂದಿದೆ. ಸೊ ಇಬ್ಬರು ಮಕ್ಕಳಿಗೆ ಕೂಡ ಸರಿಯಾಗಿ ನಡೆಯುವಂಥ ಪರಿಸ್ಥಿತಿ ಇಲ್ಲ. ಹದಿನಾಲ್ಕು ವರ್ಷ ತನಕ ಆಟ ಆಡಿಕೊಂಡು ಎಲ್ಲ ಮಕ್ಕಳ ಜೊತೆ ಮಿಂಗಲಾಗ್ತಿದ್ದ ಮಕ್ಕಳು ಸಡನ್ ಆಗಿ ಶಾಲೆಗೆ ಹೋಗೋದನ್ನು ನಿಲ್ಲಿಸಿ ಅವರಿಗೆ ನಡೆಯುವಂಥ ಶಕ್ತಿ ಇಲ್ಲ. ಸೊ ಹುಡುಗ ಹೇಗಿದ್ದಾನೆ ಅಂತ ಹೇಳಿದರೆ ತರ್ಟಿ ಪ್ಲಸ್ ಏಜ್ ಅವನದು. ಅವ್ನು ನಡೀತಾನೆ, ಬಟ್ ಅವನಿಗೆ ಸ್ಟೆಪ್ ಹತ್ತಲಿಕ್ಕೆ ಆಗೋದಿಲ್ಲ. ಮತ್ತು ನಡೆಯುವಾಗ ಅವನಿಗೆ ಯಾರ್ದಾದ್ರೂ ಸಹಾಯ ಬೇಕೇ ಬೇಕಾಗ್ತದೆ. ಫುಲ್ ಬಾಡಿ ಅವನದು ಶೇಕ್ ಆಗ್ತಾ ಇರ್ತದೆ. ಸೊ ಹುಡುಗಿದ ಸಿಚುವೇಶನ್ ಹೇಗಂತ ಹೇಳಿದರೆ, ಅವಳು ಬೆಡ್ಡಲ್ಲಿ ಕೂತ ಸ್ಥಿತಿಯಲ್ಲಿ ಇದ್ದಾಳೆ. ಅವಳಿಗೆ ಬೆಡ್ಡಿಂದ ಅವಳದು ದೈನಂದಿನ ಕೆಲಸ ಮಾಡಿಕೊಳ್ಳುವಂಥ ಕೆಪಾಸಿಟಿ ಕೂಡ ಅವಳಿಗೆ ಇಲ್ಲ. ಸೊ ಇದನ್ನು ನಾನು ರೆಗ್ಯುಲರ್ ಆಗಿ ಅವ್ರ ಮನೆಗೆ ಹೋಗಿ ಬರ್ತಾ ನೋಡಿದ ಮೇಲೆ, ಎಷ್ಟೋ ಜನ ಅಷ್ಟಮಿ ಟ- ಸಮಯದಲ್ಲಿ ವೇಷ ಹಾಕ್ತಾರೆ, ಅದೆಷ್ಟೋ ಜನ ಎಷ್ಟೋ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿದ್ದು ನಿದರ್ಶನ ಇದೆ. ಸೊ ರವಿ ಕಟ್ಪಾಡಿ ಅವರನ್ನು ನಾನು ಸಾಧಾರಣ ಒಂದು ಮೂರ್ನಾಲ್ಕು ವರ್ಷದಿಂದ ನಾನು ಅವ್ರದ್ದು ಆ, ಕೆಲವೊಂದು ವಿಚಾರಗಳನ್ನು ನೋಡ್ಕೊಂಡು ಬಂದಿದ್ದೇನೆ. ತುಂಬ ಹೆಲ್ಪಿಂಗ್ ನೇಚರ್. ಪ್ರತಿ ಸಲ ಸೊಸೈಟಿಯಲ್ಲಿ ಬರೀ ಹೆಣ್ಮಕ್ಳೇ ಆ, ಹೋಗ್ತಾರೆ ಅಂತ ಹೇಳೋದಲ್ಲ, ಗಂಡು ಮಕ್ಕಳ ಜೊತೆಗೆ ನಾವು ಹೆಣ್ಮಕ್ಳು ಕೂಡ ಒಂದು ಸಮಾಜ ಸೇವೆಯಲ್ಲಿ ಮುಂದುವರಿಬೇಕು ಅನ್ನೋ ಒಂದು ನನ್ನ ಉದ್ದೇಶ. ಸೊ ಹಾಗಾಗಿ ದಿನನಿತ್ಯ ನಾನು ಹೀಗೆ ಹೋಗಬೇಕಿದ್ರೆ ರೋಡಲ್ಲಿರುವಂತಹ ಬಡವರಿಗೆಲ್ಲ ನಾನು ಹೆಲ್ಪ್ ಮಾಡಿದ್ದು ಉಂಟು. ಬಟ್ ನಮಗೆ ರೆಗ್ಯುಲರ್ ಆಗಿ ಒಂದು ಫ್ಯಾಮಿಲಿಗೆ ಹೆಲ್ಪ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಎಲ್ಲ ನಾವು ಮಧ್ಯಮ ಕುಟುಂಬದವರು. ಸೊ ದುಡ್ಡಿಲ್ಲದವರಿಗೆ ಕೊಡಬೇಕು ಅಂತ ಅನಿಸ್ತದೆ, ದುಡ್ಡಿದ್ದವರಿಗೆ ಮತ್ತಷ್ಟು ದುಡ್ಡು ಮಾಡಬೇಕಂತ ಅನಿಸ್ತದೆ. ಸೊ ನಾವು ಮಧ್ಯಮ ಕುಟುಂಬದವರು ಹೇಗಂತ ಹೇಳಿದರೆ, ಇನ್ನೊಬ್ಬರ ಹತ್ರ ಕೇಳಿ ತಗೊಳ್ಳುವಂಥ ಮನಸ್ಥಿತಿಯೂ ಇಲ್ಲ, ಬೇಡುವಂಥ ಮನಸ್ಥಿತಿಯೂ ಇಲ್ಲ. ಆದರೆ ಅಷ್ಟಮಿ ಟೈಮಲ್ಲಿ ಎಲ್ಲರೂ ಒಂದು ವಿಚಿತ್ರವಾದ ವಿಭಿನ್ನವಾದಂಥ ವೇಷವನ್ನು ಧರಿಸಿ ನಾಲ್ಕು ಜನರ ಮಧ್ಯೆ ಹೋದಾಗ ಏನಾದರೂ ಸಹಾಯ ಆಗ್ಬೋದು ಅನ್ನೋ ನನ್ನ ಒಂದು ಉದ್ದೇಶಕ್ಕೋಸ್ಕರ ವಿಭಿನ್ನವಾದಂತಹ ಒಂದು ಆ, ವೇಷವನ್ನು ಧರಿಸಿ ಎಲ್ಲ ನಮ್ಮ ಉಡುಪಿಯ ಜನರ ಮುಂದೆ ಬರಬೇಕು ಅಂತ ಇದ್ದೇನೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆ, ಆ ಫ್ಯಾಮಿಲಿಗೆ, ಆ ಮಗುವಿಗೆ ಏನು ಅವಶ್ಯಕತೆ ಮೆಡಿಸಿನ್ ಇದಿದೆ, ಹಾಗೆ ಅವಳಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ತುಂಬ ಇದೆ. ಯಾಕಂದರೆ ಅವಳ ಹತ್ರ ಮೆಂಟಲ್ ಸ್ಟೇಬಿಲಿಟಿ ಇಲ್ಲ. ನಾನು ನಿಲ್ಲಬೇಕು, ನಾನು ನಿಂತು ನನಗೆ ನಡಿಲಿಕ್ಕೆ ಆಗ್ತದೆ ಅಂತ ಅವಳಿಗೆ ಮೈಂಡಲ್ಲಿ ಬಂದರೆ ಮಾತ್ರ ಅವಳಿಗೆ ಒಂದು ನಡೆಯುವಂಥ ಒಂದು ಧೈರ್ಯ ಬರೋದು. ಸೊ ವಾಕರ್ ಇದೆ ಅವಳಿಗೆ, ಗೌರ್ಮೆಂಟಿಂದ ಸಿಕ್ಕಿದಂಥ ಕೆಲವೊಂದು ಫೆಸಿಲಿಟಿ ಅವಳಿಗೆ ಸಿಗ್ತಾ ಉಂಟು. ಆದರೂ ಕೂಡ ಮೆಡಿಸಿನ್ಗೆ ಬೇಕಾಗುವಂಥ ದುಡ್ಡು ಆ, ಭರಿಸಲಿಕ್ಕೆ ಅವರಿಂದ ಸಾಧ್ಯ ಇಲ್ಲ. ಯಾಕಂದರೆ ಜಯಕರ್ ಬಂಗೇರಿ ಅವರು ಬಂಗೇರ ಅವರು ಎರಡು ಕಿಡ್ನಿಯನ್ನು ವೈಫಲ್ಯ ಆಗಿದೆ, ಅವರಿಗೆ ವಾರಕ್ಕೊಂದು ಡಯಾಲಿಸಿಸ್ ಆಗ್ತಾ ಉಂಟು. ಸೊ ತಂದೆ ಮತ್ತು ಇಬ್ಬರು ಮಕ್ಕಳ ಒಂದು ಜವಾಬ್ದಾರಿಯನ್ನು ಒಂದು ವಯಸ್ಸಾದ ತಾಯಿ ನೋಡ್ಕೊಳ್ತಾ ಇದ್ದಾರೆ. ಸೊ ಅವರಿಂದ ಸಹ ಇದು ಹೊರಗೆ ಹೋಗಿ ದುಡ್ಡು ತರುವಂಥ ಶಕ್ತಿ ಇಲ್ಲ. ಸೊ ಹಾಗಿರುವಾಗ ನಾವೆಲ್ಲರೂ ಸೇರಿಕೊಂಡು ಸ್ವಲ್ಪ ದುಡ್ಡು ಒಟ್ಟು ಮಾಡಿಕೊಂಡು ಅವರಿಗೆ ಆ ಮಗುವಿದ್ದು ಫಿಸಿಯೋಥೆರಪಿ ಆಗಬೇಕು ಹೇಳಿದ್ದಾರೆ. ಸೊ ಫಿಸಿಯೋಥೆರಪಿದು ಖರ್ಚು ವೆಚ್ಚಗಳು ಎಷ್ಟು ದಿವಸ ತನಕ ಎಷ್ಟು ಬೇಕಾಗ್ತದೆ ಹೇಳಿ ಗೊತ್ತಿಲ್ಲ. ಸೊ ಹಾಗಾಗಿ ಎರಡು ಮಕ್ಕಳು ಕೂಡ ನಮ್ಮ ಎಲ್ಲರ ಮುಂದೆ ನಡೆದು ಓಡಾಡುವಂಥ ಸ್ಥಿತಿ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟು ದೊಡ್ಡ ರಿಸ್ಕನ್ನು ತಗೊಂಡು ನಾನು ಸೊಸೈಟಿ ಮುಂದೆ ಎಲ್ಲರತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಎಲ್ಲರೂ ಸೇರಿಕೊಂಡು ಧನ ಸಹಾಯ ಮಾಡಿದರೆ ಆ ಮಗು ಮತ್ತೆ ಮುಂದೆ ನಿಮ್ಮೆಲ್ಲರ ಮುಂದೆ ಬಂದು ನಡ್ಕೊಂಡು ಬಂದು ಮಾತಾಡುವಂಥ ಸ್ಥಿತಿ ಬರಲಿ ಅಂತ ಹೇಳಿ ನನ್ನದೊಂದು ಉದ್ದೇಶ. ಸೊ ಎಲ್ಲರೂ ಕೂಡ ಈ ಒಂದು ಉದ್ದೇಶಕ್ಕೆ ಕೈ ಜೋಡಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಚಾನೆಲ್ ಚಾನೆಲ್ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡದಲ್ಲೆಲ್ಲ ಕಲಾವಿದರಾಗಿದ್ದಾರೆ. ಸೊ ಅವರನ್ನು ನಾನು ಮೀಟ್ ಆದಾಗ ಅವರು ಹೇಳಿದರು, ಮೇಲ್ ವರ್ಷನ್ ಇದು ಒಂದು ನನ್ನ ಹತ್ರ ಕಾಸ್ಟ್ಯೂಮ್ ಇದೆ, ಸೊ ಅದನ್ನು ನಾನು ಫೀಮೇಲ್ ವರ್ಷನ್ಗೆ ಮಾಡಿಕೊಡ್ತೇನೆ, ಸೊ ಸೇಫ್ ಆಗಿರ್ತದೆ ಲೇಡೀಸ್ಗೆ, ಏನು ಅಷ್ಟು ರಿಸ್ಕ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ರಿಸ್ಕ್ ಉಂಟಾ ಇಲ್ವಾ ಅಂತ ಹೇಳಿ ಇನ್ನು ಹಾಕಿದ ಮೇಲೆ ಗೊತ್ತಾಗ್ತದೆ. ಸೊ ಕಾಸ್ಟ್ಯೂಮ್ ನನ್ನ ಪ್ರಕಾರ ಈಗ ಫ್ರೈಡೇ ಎಲ್ಲ ರೆಡಿ ಆಗ್ತದೆ, ಈಗ ರೆಡಿ ಆಗ್ತಾ ಉಂಟು, ಪ್ರೊಸೆಸ್ಸಲ್ಲಿ ಉಂಟು. ಜನರಿಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಬೇಕು.